ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದಲ್ಲಿ ಏನು ಜಾತಿ ಜನಗಣತಿ ನಡೀತಾ ಇದೆ, ಇದರ ವಿಚಾರವಾಗಿ ಏನ ಕರ್ನಾಟಕ ರಾಜ್ಯದಲ್ಲಿ ನನ್ನ ಜನಾಂಗ ನದಾಫ್ ಪಿಂಜಾರ್ ಬಂಧುಗಳಿದ್ದಾರೆ, ಆ ನದಾಫ್ ಪಿಂಜಾರ್ ಬಂಧುಗಳಿಗೆ ನನ್ನೊಂದು ಕಳಕಳಿ ವಿನಂತಿ. ಏನಪ್ಪಾ ಅಂತ ಹೇಳಿಕೆಂತಂದ್ರೆ, ರಾಷ್ಟ್ರೀಯ ಅಧ್ಯಕ್ಷರಾದಂತ ಫಕ್ರುದ್ದೀನ್ ಗೌರನ್ಕಳ್ ಅವರ ಆದೇಶದ ಮೇರೆಗೆ ಹಾಗೂ ರಾಷ್ಟ್ರೀಯ ಉಪಾಧ್ಯಕ್ಷರಾದಂತ ರಂಜಾನನ್ನ ನದಾಫ್ ಅವರ ಆದೇಶದ ಮೇರೆಗೆ ಏನು ಅಖಿಲ ಭಾರತ್ ಪಿಂಜಾರ್ ಸಂಘ, ಅಖಿಲ ಭಾರತ್ ಪಿಂಜಾರ್ ನದಾಫ್ ಮನ್ಸೂರಿ ಮಹಾಮಂಡಳ ಸಂಘಟನೆಯ ರಾಜ್ಯ ಅಧ್ಯಕ್ಷನಾಗಿ ನಾನು ಮಾಧ್ಯಮ ಮುಖಾಂತರ ಇವತ್ತು ತಮ್ಮಲ್ಲಿ ಹೇಳುವುದು ತಿಳಿಸುವುದು ಏನೆಂದರೆ, ಕರ್ನಾಟಕ ರಾಜ್ಯದಲ್ಲಿ ಏನು ಜಾತಿ ಜನಗಣತಿ ನಡೀತಾ ಇದೆ, ಆ ಜಾತಿ ಜನಗಣತಿಯಲ್ಲಿ ನನ್ನ ಪಿಂಜಾರ್ ಜನಾಂಗದ ನನ್ನ ಬಾಂಧವರು ಯಾವ ಪಾತ್ರ ವಹಿಸಬೇಕು, ಯಾವ ರೀತಿಯಲ್ಲಿ ಬರೆಸ್ಬೇಕಪ್ಪ ಅಂತ ಹೇಳ್ಕೆಂತಂದ್ರೆ, ಏನು ಜನರು ನಮ್ಮ ಆ, ಪಿಂಜಾರ್ ಜನಾಂಗ ಗೊಂದಲ ಇದ್ದಾರೆ, ಆ ಗೊಂದಲವನ್ನು ನಿವಾರಣೆ ಮಾಡ್ಲಿಕ್ಕಾಗಿ ನಾನು ಮಾಧ್ಯಮ ಮುಖಾಂತರ ಅವರಲ್ಲಿ ವಿನಂತಿ ಮಾಡ್ಕೋತನು. ಆ ವಿನಂತಿ ಏನಪ್ಪಾ ಅಂತ ಹೇಳ್ಕೆಂತಂದ್ರೆ, ಜಾತಿ ಜನಗಣತಿ ಏನ್ ನಡೀತಾ ಇದೆ, ಧರ್ಮ ಅಂತ ಕಾಲಂ ಎಂಟು, ಧರ್ಮ ಕಾಲಂ ಎಂಟರಲ್ಲಿ ಇಸ್ಲಾಂ ಅಂತೇಳಿ ಮೆನ್ಷನ್ ಮಾಡ್ರಿ. ಜಾತಿ ಅಂತೇಳಿ ಏನೈತಲ್ಲ ಅಲ್ಲಿ ಒಂಬತ್ ನಂಬರ್ ಜಾತಿ ಸರ್ವೆ ನಂಬರ್ ಕಾಲಂದಲ್ಲಿ ಒಂಬತ್ತರಲ್ಲಿ ಪಿಂಜಾರ್ ಅಂತೇಳಿ ಮೆನ್ಷನ್ ಮಾಡ್ರಿ. ಹಾಗೂ ಆ, ನಮ್ಮ ಕುಲ ಕಸಬು ಏನಪ್ಪಾ ಅಂತ ಹೇಳಿಕೆಂತಂದ್ರೆ ಹತ್ತಿ ಶುದ್ಧಗೊಳಿಸುವುದು ಮೂವತ್ ನಂಬರ್. ಹಾಗೂ ಪಿಂಜಾರ ಸರ್ವೆ ನಂಬರ್ ಏನ್ ಬರ್ತದಪ್ಪ ಅಂತ ಹೇಳಿಕೆಂತಂದ್ರೆ A double one seven four ಹನ್ನೊಂದು ನೂರ ಎಪ್ಪತ್ನಾಲ್ಕು ಪಿಂಜಾರ್ ಸೀರಿಯಲ್ ನಂಬರ್ ಇದು. ಈ ನಂಬರ್ ಹೇಳಿದ್ರಪ್ಪ ಅಂತ ಹೇಳಿಕೆಂತಂದ್ರೆ ನಮ್ದು ಏನೈತಪ್ಪ ಅಂತ ಹೇಳಿಕೆಂತಂದ್ರೆ ಅವ್ರಿಗೆ ಸಿಕ್ಕಿ ಬಿಡ್ತದೆ ಪಿಂಜಾರ ಯಾವ ಕಾಲಂನಲ್ಲಿ ಬರ್ತದ ಅನ್ನೋದು. ಆ ಅಂಗವಾಗಿ ನಾನು ಹೇಳ್ಕೊಪ್ಪ ಅಂತ ಹೇಳ್ಕಂತಂದ್ರೆ, ಇಸ್ಲಾ ಧರ್ಮ ಅಂದಲ್ಲಿ ಇಸ್ಲಾಂ ಅಂತೇಳಿ ಬರೆಸ್ರಿ, ಜಾತಿ ಅಂತೇಳಿ ಬಂದಲ್ಲಿ ಪಿಂಜಾರ್ ಅಂತೇಳಿ ಬರೆಸ್ರಿ, ಉಪಜಾತಿ ಅಂತ ಹೇಳಿಕೆ ಏನ್ ಬರ್ತದಲ್ಲ ಅದನ್ನ ಬ್ಲ್ಯಾಂಕ್ ಇಡ್ರಿ. ಅದ್ರೊಳಗೆ ನೀವು ಏನೂ ಮೆನ್ಷನ್ ಮಾಡಕ್ ಹೋಗ್ಬೇಡ್ರಿ. ಅದ್ರ ಅದರ ತಳಗಡೆ ಇನ್ನಿತರ ಅಂತ ಹೇಳಿ ಬರ್ತೈತಿ, ಅದ್ರೊಳಗೂ ಏನು ಮೆನ್ಷನ್ ಮಾಡಕ್ ಹೋಗ್ಬೇಡ್ರಿ. ಇವು ಎರಡು ಕಾಲಂ ಬ್ಲ್ಯಾಂಕ್ ಇಟ್ಟು ಉಳ್ಕಾದ್ರಲ್ಲಿ ನಾವು ಯಾವ ರೀತಿ ಹೇಳಿವೋ ಆ ರೀತಿ ನಾ- ತಾವು ಹೇಳಿದ್ರಪ್ಪ ಅಂತ ಹೇಳಿಕೆಂತಂದ್ರ ಸಮಾಜಕ್ಕ ಹಾಗೂ ನಮ್ಮ ಸಮಾಜದ ಜನರಿಗೆ ಒಳ್ಳೇದಾಗ್ತೈತಿ ಅನ್ನುವಂತ ಒಂದು ವಿಚಾರವನ್ನ ಮಾಧ್ಯಮ ಮುಖಾಂತರ ನಿಮ್ಮಲ್ಲಿ ನಾನು ತೋಡ್ಕೊತಾ ಇದ್ದೇನೆ. ನನ್ನ ಹೆಸರು ಕಾಜಂಬರ್ ನದಾಫ್, ಅಖಿಲ್ ಭಾರತ್ ಪಿಂಜಾರ್ ನದಾಫ್ ಮನ್ಸೂರಿ ಮಹಾಮಂಡಳ ಸಂಘದ ರಾಜ್ಯಾಧ್ಯಕ್ಷನಾಗಿ ತಮ್ಮಲ್ಲಿ ಮಾಧ್ಯಮ ಮುಖಾಂತರ ವಿನಂತಿ ಮಾಡಿಕೊಳ್ಳೋದು ಇಷ್ಟೇ. ಅದಕ್ಕಾಗಿ ತಾವು ಎಚ್ಚರದಿಂದ ಆ ಗಮನದಲ್ಲಿ ಇದ್ದು ಏನೇ ಬಂದಂತ ಜನಗಣತಿ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಡ್ಬೇಕಂತ ಹೇಳಿಕೆ ನಾನಲ್ಲಿ ಅವರಲ್ಲಿ ಕಳಕಳಿ ವಿನಂತಿ ಮಾಡ್ಕೊತಾ ಇದ್ದೀನಿ. ತಮಗೆ ಏನಾದ್ರೂ ತಿಳಿಲಿಲ್ಲಪ್ಪ ಅಂತ ಹೇಳಿಕೆಂತಂದ್ರೆ ನಮ್ಮನ್ನು ಸಂಪರ್ಕ ಮಾಡ್ರಿ, ಅಲ್ಲಿ ಸ್ಥಳೀಯ ಪಿಂಜಾರ್ ಜನಾಂಗದವರು ನಮ್ಮ ಮುಖಂಡರಿಗೆ ಸಂಪರ್ಕ ಮಾಡ್ರಿ ಅಂತ ಹೇಳಿ ಕಳಕಳಿ ವಿನಂತಿ ಮಾಡ್ತಾ ಇದ್ದೀನಿ. ಜೈ.